ಹಾಯ್ ಫ್ರೆಂಡ್ಸ್, ಈಗ ಸದ್ಯಕ್ಕೆ ಗಮನಿಸ್ತಾ ಇರ್ಬೋದು, ನಮ್ಮ Dhananjaya ಆನೆಗೆ ಮರಳುಮುಟ್ಟೆ ತಾಲೀಮು ತೂಕದ ತಾಲೀಮನ್ನ ಕೊಟ್ಟಿದ್ದಾರೆ. ಫಸ್ಟ್ Abhimanyu, ಸೆಕೆಂಡ್ ಮಹೇಂದ್ರ. ಇದೀಗ ಇವತ್ತು Dhananjaya ಆನೆಗೆ ಮರಳುಮುಟ್ಟೆ ತಾಲೀಮನ್ನ ಕೊಟ್ಟಿದ್ದು ಬಹಳ ಚೆನ್ನಾಗಿ Dhananjaya ಕೂಡ ಬನ್ನಿ ಮಂಟಪದ ತನಕ ವಾಕನ ಮಾಡಿರುವಂತಹ ದೃಶ್ಯಾವಳಿಗಳನ್ನ ನೀವಿಲ್ಲಿ ಗಮನಿಸ್ತಾ ಇರಬಹುದು. ಪ್ರತಿಯೊಂದು ಆನೆಗಳು ಕೂಡ ಇವತ್ತಿನ ತಾಲೀಮಿನಲ್ಲಿ ತುಂಬಾ ಚೆನ್ನಾಗಿ ಭಾಗಿಯಾಗಿತ್ತು. ಆ ಜನಸಂಖ್ಯೆ ಕೂಡ ತುಂಬಾನೇ ಚೆನ್ನಾಗಿ ಜಾಸ್ತಿ ಜನ ಕೂಡ ಸೇರಿದ್ದಾರೆ. ಇನ್ನೇನು ದಸರಾ ಹತ್ತಿರಕ್ಕೆ ಬಂತು.
ಹಿಂದೆ ನಿಂತ್ಕೊಳ್ಳಿ ಅಮ್ಮ, ಆ ಕಡೆ ನಿಂತ್ಕೊಳ್ಳಿ.
ಜನರಂತೂ Dhananjaya ಆನೆಯನ್ನ ನೋಡಿ ಫುಲ್ ಖುಷಿ ಪಟ್ಟಿದ್ದಾರೆ. ನೆಕ್ಸ್ಟ್ ಪ್ರಶಾಂತನಿಗೆ ಬಹುಶಃ ಮರಳುಮೂಟೆ ತಾಲೀಮನ್ನ ಹೊರಿಸಬಹುದು.